ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ಶಿಗ್ಗಾಂವಿ ತಾಲೂಕಿನ ಭಾವೈಕ್ಯತೆಯ ಬೀಡು ಹುಲಗೂರಿನ ಜೆಂಡಾ ಕಾರ್ಯಕ್ರಮಕ್ಕೆ ಶ್ರೀ ಮಾನ್ಯ ಮುಖ್ಯಮಂತ್ರಿಗಳ ಸುಪುತ್ರರಾದ ಯತೀಂದ್ರ ಅವರು ಆಗಮಿಸಿ ನೂತನ ಹೆಸ್ಕಾಂನ ಅಧ್ಯಕ್ಷರಾದ ಅಜಿಂಪೀರ್ ಖಾದ್ರಿ ಅವರ ನಿವಾಸದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಯಾಸಿರ್ ಖಾನ್ ಪಠಾಣ್ ಸೇರಿದಂತೆ ಹಲವು ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು.
ಚುನಾವಣೆಗೆ ಬಂದಾಗ ಪ್ರಚಾರದ ವೇಳೆಯಲ್ಲಿ ಖಾದ್ರಿ ಅವರ ಮನೆಗೆ ಮೊದಲು ಬಂದು ಪ್ರಚಾರಕ್ಕೆ ಮೀಟಿಂಗ್ ಬಂದದ್ದು. ಆ ಸಮಯದಲ್ಲಿ ಸೈಯದ್ ಹಜರತ್ ಶಾ ಅವರ ದರ್ಗಾನ ಭೇಟಿ ಮಾಡಿ ಆ ಸಮಯದಲ್ಲಿ ನಮ್ಮ ಉಪಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪಠಾಣ್ ಅವ್ರನ್ನ ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ಇದೇ ದರ್ಗದಲ್ಲಿ ಪ್ರಾರ್ಥನೆ ಕೂಡ ಮಾಡಿದ್ವಿ. ಇವತ್ತು ಆ ಪ್ರಾರ್ಥನೆ ಈಡೇರಿದೆ. ಶಿಗ್ಗಾಂವ್ ಜನತೆ ನಮ್ಗೆ ಆಶೀರ್ವಾದ ಮಾಡಿ ನಮ್ಮ ಪಕ್ಷದ ಅಭ್ಯರ್ಥಿಯಾದ ಪಠಾಣ್ ಅವ್ರನ್ನೂ ಕೂಡ ಗೆಲ್ಲಿಸ್ಕೊಟ್ಟಿದ್ದಾರೆ. ಖಾದ್ರಿ ಅವರು ಕೂಡ ಆ ಚುನಾವಣೆಯಲ್ಲಿ ಬಹಳಷ್ಟು ಪರಿಶ್ರಮ ಹಾಕಿ ಪಠಾಣ್ ಅವ್ರನ್ನ ಗೆಲ್ಲಿಸ್ಕೊಟ್ಟಿದ್ದಾರೆ. ಆ ಸಮಯದಲ್ಲಿ ಖಾದ್ರಿ ಅವ್ರು ಹೇಳಿದ್ರು, ಪ್ರತಿ ವರ್ಷ ಇಲ್ಲಿ ಉರುಸ್ ನಡೆಯುತ್ತೆ, ಆ ಸಮಯದಲ್ಲಿ ಒಮ್ಮೆ ಆದ್ರೂ ನೀವು ಬರಬೇಕು ಅಂತ ಹೇಳಿ. ಮತ್ತೆ ಈಗ ಇತ್ತೀಚೆಗೆ ಖಾದ್ರಿ ಅವರ ಒಬ್ರು ಹಿರಿಯ ಸಾಧುವರು ಕೂಡ ತೀರ್ಕೊಂಡ್ರು, ಆಗ್ಲೂ ಕೂಡ ಬರ್ಬೇಕಾಗಿತ್ತು, ಆದ್ರೆ ಬರಕ್ ಸಾಧ್ಯ ಆಗ್ಲಿಲ್ಲ. ಹಾಗಾಗಿ ಜೆಂಡಾ ಈ ಸಮಯದಲ್ಲಿ ಆಗುತ್ತೆ, ಈ ಟೈಮಿಗೆ ಬನ್ನಿ ಅಂತ ಹೇಳಿ ಖಾದ್ರಿ ಅವರು ಆಹ್ವಾನ ಕೊಟ್ಟಿದ್ರು. ಸೊ ಏನು ಉಪಚುನಾವಣೆ ವೇಳೆಯಲ್ಲಿ ಬರ್ತೀನಿ ಅಂತ ಹೇಳಿದೆ, ಮತ್ತೆ ಖಾದ್ರಿ ಅವ್ರು ಏನು ಆಹ್ವಾನ ಕೊಟ್ಟಿದ್ರೆ ಅದ್ರ ಮೇರೆಗೆ ಇವತ್ತು ಇಲ್ಲಿ ಬಂದಿದ್ದಾನೆ. ಮತ್ತೆ ಸೈಯದ್ ಹಜರತ್ ಶಾ ದರ್ಗಾ ದಲ್ಲಿ ಏನ್ ಈ ಉರುಸ್ ನಡೆಯುತ್ತೆ, ಇದು ಎಲ್ಲ ಧರ್ಮಗಳ ಒಂದು ಭಾವೈಕ್ಯತೆಯ ಸಂಕೇತ. ಇಲ್ಲಿ ಹಿಂದೂ, ಮುಸ್ಲಿಮರು, ಕ್ರಿಶ್ಚಿಯನ್ರು ಎಲ್ಲ ಧರ್ಮದವರು ಕೂಡ ಬಂದು ಭಾಗವಹಿಸ್ತಾರೆ, ಎಲ್ಲ ಜಾತಿಯವರು ಕೂಡ ಬಂದು ಭಾಗವಹಿಸ್ತಾರೆ. ಸೊ ಹಾಗಾಗಿ ಇಂಥ ಕಡೆ ಬಂದು ನಮ್ಮ ನಾಡಿನ ಜನತೆಗೆ ಒಳ್ಳೇದಾಗ್ಬೇಕು, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಒಳ್ಳೇದಾಗ್ಬೇಕು, ಇನ್ನೂ ಹೆಚ್ಚು ಸಮೃದ್ಧಿ ಶ್ರೀಮಂತ ಆಗ್ಬೇಕು ನಮ್ಮ ರಾಜ್ಯ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಬೇಕು, ನಾಡಿನ ಜನತೆಗೆ ಒಳಿತಿಗಾಗಿ ಪ್ರಾರ್ಥನೆ ಮಾಡ್ಬೇಕು ಅಂತ ಹೇಳಿ ಇವತ್ತು ಇಲ್ಲಿ ಬಂದಿದೆ.
ಮುಖಾಂತರ ಸ್ವಾಗತ ಕೋರಿದ್ದಾರೆ.
नाराय तकबीर, नाराय रिसालत, गौस का दामन, हजरत शाह खादरी का दामन। सिद्धरामैया साहब के लिए दुआ करेंगे, सिद्धरामैया साहब के लिए दुआ।
ಪ್ರಸಿದ್ಧ ಕಿದ್ವಾಯಿ ಆಸ್ಪತ್ರೆಯ ಮುಖ್ಯಸ್ಥರಾದಂತಹ ನದೀಂ ಡಾಕ್ಟರ್ ಅವರಿಗೆ ಸನ್ಮಾನ.
ಹಜರತ್ ಶಾ ಖಾದ್ರಿ ಝಂಡಾ ಕಾರ್ಯಕ್ರಮ ನೋಡ್ಬೇಕು, ಪ್ರಾರ್ಥನೆ ಮಾಡಬೇಕು ಅನ್ನುವಂತ ಉದ್ದೇಶದಿಂದ ಬಂದಿದ್ದೀರಿ. ನಾನು ಬಹಳ ಸಂತೋಷದಿಂದ ನಿಮ್ಮ ಜೊತೆಲಿ ಎರಡು ಮಾತು ಹಂಚ್ಕೊಂತೇನೆ. ನಮ್ಮ ನಾಯಕರು ಈ ರಾಜ್ಯದ ಬಡವರ ಬಂಧು, ಕರ್ನಾಟಕ ರಾಜ್ಯದ ಧೀಮಂತ ಮುಖ್ಯಮಂತ್ರಿಗಳು ಕೇವಲ ಅಧಿಕಾರಕ್ಕಾಗಿ ಅಲ್ಲ, ಎಲ್ಲ ಸಮುದಾಯದ ಜನರಿಗಾಗಿ ತಮ್ಮದೇ ಆದಂತ ರೀತಿಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರ ಬಗ್ಗೆ, ಅವರ ಆರೋಗ್ಯದ ಬಗ್ಗೆ, ಅವರು ಬಹಳ ದಿವಸ ಬದುಕಬೇಕು, ನಮ್ಮ ನಾಡಿನ ಸೇವೆ ಮಾಡ್ಬೇಕನ್ನುವಂತ ಉದ್ದೇಶದಿಂದ ಅವರ ಸುಪುತ್ರರಾಗಿರ್ತಕ್ಕಂಥ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಹಜರತ್ ಶಾ ಖಾದ್ರಿ ಅವರ ಆಶೀರ್ವಾದ ಪಡ್ಕೊಳ್ಳಿಕ್ಕೆ ಬಂದಿದ್ದಾರೆ ಅಷ್ಟೇ. ಬೇರೆ ಯಾರಿಗೆ MLA ಮಾಡ್ಬೇಕು, ಮಂತ್ರಿ ಮಾಡ್ಬೇಕು, ಯಾರಿಗ್ಯಾರು ಸೈಟ್ ಕೊಡಿಸ್ಬೇಕು, ಪ್ಲಾಟ್ ಕೊಡಿಸ್ಬೇಕು, ವರ್ಗಾವಣೆ ಮಾಡ್ಕೊಡ್ಬೇಕು ಅಂತ ಬಂದಿಲ್ಲ. ಪವಿತ್ರವಾದ ಹಜರತ್ ಶಾ ಖಾದ್ರಿ ಅವರ ದರ್ಗಾದ ದರ್ಶನ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನಾಯಕತ್ವಕ್ಕೆ ಶಕ್ತಿ ಕೊಡ್ಬೇಕು, ಹಜರತ್ ಶಾ ಖಾದ್ರಿ ಅವರ ಆಶೀರ್ವಾದ ಆಗ್ಬೇಕು ಅನ್ನೋಂತ ಹಿನ್ನೆಲೆಯಲ್ಲಿ ನಮ್ಮ ಯುವ ನಾಯಕರು, ಮುಂದಿನ ಭವಿಷ್ಯದ ನಾಯಕರು ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ನಿಮ್ಮ ಆಶೀರ್ವಾದ ಜೊತೆಗೆ ಹಜರತ್ ಶಾ ಖಾದ್ರಿ ಆಶೀರ್ವಾದ ಪಡೆದುಕೊಳ್ಳಿಕ್ಕೆ ಬಂದಿದ್ದಾರೆ. बिरादरान मिल्लत, मैं आपसे गुजारिश करता हूँ, बहुत ही मुकद्दस दिन है आज का। आज के दिन के लिए साल के 12 महीने हम तरसते हैं। सरकार गौसुल आजम दस्तगीर का झंडा मुबारक देखने के लिए, सरकार हजरत शाह खादरी रहमतुल्लाह अलैह का झंडा मुबारक देखने के लिए, हमको देखने के लिए आप नहीं आए हैं। मैं आपसे माजरत चाहता हूँ, माफी चाहता हूँ, लेकिन एक बात कहना चाहता हूँ, हमारे CM साहब सिद्धरामैया साहब जब हमारे उपचुनाव में दरगाह शरीफ आए थे और डॉक्टर यतीन्द्र साहब दरगाह शरीफ आए थे, उन्होंने यहाँ दुआ मांगी थी सरकार के आस्थाने में, इस बार हमें कामयाबी अता फरमाए तो मैं आकर फिर झंडे को हाजिर होता हूं बोल के हमारे डॉक्टर साहब यतीन्द्र, डॉक्टर यतीन्द्र सिद्धरामैया साहब, तो मैं उनको कहा था, आपको शायद चंद लोगों को पता है, चंद लोगों को पता नहीं है, मेरे बड़े भाई का इंतकाल हुआ, आप सब उनके हक में दुआ करें, बारी ताला उनके खबर में जन्नत अल फिरदौस की हवा नसीब फरमाए, उनको जन्नत नसीब फरमाए। तो मेरे मकान को आने के लिए उन्होंने फोन किए मेरे को, मैं उनको बोला सर अभी 8-10 दिन में झंडा है, आप झंडे को आइए तो दोनों एक साथ में हो जाएगा। तो आज।